ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಡೂಮ್ಲೈಟ್ ವೃತ್ತದಲ್ಲಿನ ಶಿವಕುಮಾರ ಸ್ವಾಮಿಗಳ ಸಭಾಭವನದಲ್ಲಿ ಉಪಲೋಕಾಯುಕ್ತರಿಂದ ಸಾರ್ವಜನಿಕರ ದೂರು ವಿಲೇವಾರಿ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ upalokayuktha ನ್ಯಾಯಮೂರ್ತಿ K.N.ಫಣೀಂದ್ರರವರು ಸಾರ್ವಜನಿಕರ ದೂರುಗಳನ್ನು ಆಲಿಸಿ ಸ್ಥಳದಲ್ಲೇ ಕೆಲವು ಪ್ರಕರಣಗಳನ್ನು ಬಗೆಹರಿಸಲಾಯಿತು. ತಾಲೂಕಿನಾದ್ಯಂತ ಇರುವ ಕೆರೆಗಳ ಒತ್ತುವರಿಯನ್ನು ತೆರವುಗೊಳಿಸುವಂತೆ ತಹಶೀಲ್ದಾರ್ ಶರತ್ ಕುಮಾರ್ ಅವರಿಗೆ ಆದೇಶ ಮಾಡಿದರು. ಈ ಸಂದರ್ಭದಲ್ಲಿ upalokayuktha ಆಪ್ತ ಕಾರ್ಯದರ್ಶಿ ನ್ಯಾಯಾಧೀಶರಾದ ಕಿರಣ್ ಪಿಎಂ ಪಾಟೀಲ್, ಲೋಕಾಯುಕ್ತ ಉಪನಿಬಂಧಕ ನ್ಯಾಯಾಧೀಶರಾದ ಲಕ್ಷ್ಮೀ ನಿಂಗಪ್ಪ ಗರ್ಗ, ಜಿಲ್ಲಾ ಕಾನೂನು ಸೇವೆಗಳ ಸಮಿತಿಯ ಕಾರ್ಯದರ್ಶಿ ನ್ಯಾಯಾಧೀಶರಾದ ಸವಿತಾ ಪಿಆರ್, ಜಿಲ್ಲಾಧಿಕಾರಿ ಯಶವಂತ್ ವಿ ಗುರುಕರ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅನ್ಮೋಲ್ ಜೈನ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ರಾಮಚಂದ್ರಯ್ಯ, ಲೋಕಾಯುಕ್ತ ಅಧೀಕ್ಷಕಿ ಸ್ನೇಹಾ ಪಿವಿ, ಅಪರ ಜಿಲ್ಲಾಧಿಕಾರಿ ಚಂದ್ರಯ್ಯ ಆರ್, ಉಪವಿಭಾಗಾಧಿಕಾರಿ ಬಿನ್ನೋಯ್ ಪಿಕೆ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ರಾಷ್ಟ್ರದ ಸ್ವಾತಂತ್ರ್ಯ ಹಾಗೂ ಐಕ್ಯತೆಯನ್ನು ಸಂರಕ್ಷಿಸಲು ಮತ್ತು ಬಲಪಡಿಸಲು ಅರ್ಪಣಾ ಮನೋಭಾವದಿಂದ ಕೆಲಸ ಮಾಡುತ್ತೇನೆಂದು ನಾನು ಶ್ರದ್ಧಾಪೂರ್ವಕವಾಗಿ ಪ್ರಮಾಣ ಮಾಡುತ್ತೇನೆ. ಅಲ್ಲದೆ ನಾನು ಎಂದಿಗೂ ಹಿಂಸಾಚಾರದಲ್ಲಿ ತೊಡಗುವುದಿಲ್ಲವೆಂದು ಮತ್ತು ಮತ, ಭಾಷೆ, ಪ್ರದೇಶ ಅಥವಾ ಇತರ ರಾಜಕೀಯ ಅಥವಾ ಆರ್ಥಿಕ ಕುಂದುಕೊರತೆಗಳ ಬಗೆಗಿನ ಭಿನ್ನಾಭಿಪ್ರಾಯಗಳನ್ನು ಮತ್ತು ವಿವಾದಗಳನ್ನು ಶಾಂತಿಯುತವಾಗಿ ಹಾಗೂ ಸಂವಿಧಾನಾತ್ಮಕ ರೀತಿಯಲ್ಲಿ ಬಗೆಹರಿಸಿಕೊಳ್ಳುವ ದಿಸೆಯಲ್ಲಿ ನನ್ನ ಪ್ರಯತ್ನವನ್ನು ಮುಂದುವರಿಸುತ್ತೇನೆಂದು ಪ್ರಮಾಣ ಮಾಡುತ್ತೇನೆ.
ಖಾತೆಗಳು ಮಾಡಿದ್ದಾರೆ.
ಹದಿಮೂರು ಕೇಸಲ್ಲಿ ಮಾಡಿದ್ರ, ಈ ಖಾತೆ ಮಾಡಿದ್ರ ಅನಧಿಕೃತವಾಗಿ ಏನು ಏನು ಉತ್ತರ ಹೇಳ್ತೀರಿ?
ಸರ್, ಒಟ್ಟು ಹದಿನಾಲ್ಕು ಖಾತೆಗಳಲ್ಲಿ ಹನ್ನೆರಡು ನಿಯಮ ಬಾಹಿರವಾಗಿ ಕೊಟ್ಟಿದ್ದಾರೆ ಸರ್.
ಹನ್ನೆರಡು
ನಿಯಮ ಬಾಹಿರವಾಗಿ ಅವರು ಅಂದ್ರೆ ಈ ಖಾತೆ ಇಶ್ಯೂ ಮಾಡಿದ್ದಾರೆ ಸರ್.
ಕ್ಯಾನ್ಸಲ್ ಮಾಡಿದಿರಾ?
ಹಾಂ ಸರ್, ಈಗ ಅದನ್ನ ಸಂಬಂಧಪಟ್ಟಂತೆ ನಾನು ರಿಪೋರ್ಟನ್ನು ಪಿ ಡಿ ಆಫೀಸಲ್ಲಿ ಕಳಿಸಿದ್ದೀನಿ ಸರ್.
ಹಾ,
ನಾ ಅದಕ್ಕೆ ಸಂಬಂಧಪಟ್ಟ ರಿಪೋರ್ಟನ್ನು ಜನವರಿ ಆ, ಆ, ಮೂರನೇ ಮೂರನೇ ತಿಂಗಳಲ್ಲಿ ನಾನು ಕಳಿಸಿದ್ದೀನಿ ಸರ್ ಪಿ ಡಿ ಆಫೀಸ್ಗೆ. ಸೊ ಪಿ ಡಿ ಆಫೀಸ್ಗೆ ಸರ್, ಡಿ
ಎಲ್ಲಿಗೆ ನಮ್ಗೆ ಕೊಟ್ಟಿದ್ದೀರಲ್ಲ, ಆ ಥರ ಒಂದು ಕಂಪ್ಲೇಂಟ್ ಕೊಟ್ಟು ಡಿ ಸಿ ಅವ್ರಿಗೊಂದು ಕಂಪ್ಲೇಂಟ್ ಮಾಡಿ. ಯಾಕಂದ್ರೆ ಕ್ಯಾನ್ಸಲ್ ಮಾಡೋ ಅಧಿಕಾರ ಡಿ ಸಿ.
ಸರ್, ನಾವು ಕ್ಯಾನ್ಸಲ್ ಮಾಡಿ ಅಂತ ಕೇಳ್ತಾರೆ, ಆಕ್ಷನ್ ತಗೊಳ್ಳಿ.
ಅದೇ ಕ್ಯಾನ್ಸಲ್ ಮಾಡ ಅಲ್ಲಲ್ಲ, ಕ್ಯಾನ್ಸಲ್ ಮಾಡಿದಕ್ಕೂ ಸ್ವಲ್ಪ ಇರಪ್ಪ, ಹೇಳೋದ್ ಕೇಳಯ್ಯ.
ಮಾಡಿರೋ ಅಧಿಕಾರಿ ಮೇಲೆ ಆಕ್ಷನ್ ತಗೊಳ್ಳಿ. ಕ್ಯಾನ್ಸಲ್ ಅವಶ್ಯಕತೆ ನಮಗಿಲ್ಲ ಸರ್.
ಕ್ಯಾನ್ಸಲ್ ಮಾಡಿದಕ್ಕೂ ಆಕ್ಷನ್ ತಗೊಳಕ್ಕಾಗಲ್ಲ. ಕ್ಯಾನ್ಸಲ್ ಮಾಡಿದ್ರೆ ಅಕ್ರಮ ಅಂತ ಆಗೋದು. ಕ್ಯಾನ್ಸಲ್ ಮಾಡಿದ್ರೆ ಹೆಂಗೆ ಆಕ್ಷನ್ ತಗೊಳ್ಳೋದು?
ಸರ್, ಈಗ ಇಲ್ಲಿಂದ ಪಿ ಡಿ ಅವರು
ಕ್ಯಾನ್ಸಲ್ ಮಾಡ್ಬೇಕಲ್ರಿ ಫಸ್ಟು.
ಸರ್, ನಾನು ಹೇಳ್ತೀನಿ ಒಂದು ನಿಮಿಷ ಸರ್. ಪ್ರಾಜೆಕ್ಟ್ ಡೈರೆಕ್ಟ್ರು ನಿಮ್ಮ ಲೋಕಾಯುಕ್ತಕ್ಕೆ ಒಂದು ವರದಿ ಕೊಟ್ಟಿದ್ದಾರೆ, ಈ ಹನ್ನೆರಡು ಖಾತೆಗಳು ಅನಧಿಕೃತವಾಗಿದೆ.
ಕರೆಕ್ಟ್, ಅವ್ರ ಮೇಲೆ ಕ್ರಮ ತಗೊಳ್ಳೋಣ, ಅದಲ್ಲ ಪ್ರಶ್ನೆ.
ಹಾಂ.
ಕ್ಯಾನ್ಸಲ್ ಆಗ್ಬೇಕಲ್ವ? ಕ್ಯಾನ್ಸಲ್ ನೋಡಿ, ಕಾನೂನಿನ ಪ್ರಕಾರವಾಗಿ ಅದು ಅಕ್ರಮ ಅಂತಂದು ತೀರ್ಮಾನ ಮಾಡಿ ಆದೇಶ ಹೊರಡಿಸೋದಕ್ಕೆ ಅಧಿಕಾರ ಇರೋದು D C. D C D C ಅದನ್ನು ಕ್ಯಾನ್ಸಲ್ ಮಾಡಿದ್ದು ಸೈಮಲ್ಟೇನಿಯಸ್ ಆಗಿ ಯಾವ ಅಧಿಕಾರಿಗಳು ಅಕ್ರಮ ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಅವರೇ ಆದೇಶ ಮಾಡ್ತಾರೆ, ಡಿಪಾರ್ಟ್ಮೆಂಟ್ ಅಲ್ಲಿ ಎನ್ಕ್ವೈರಿ ಮಾಡೋದಕ್ಕೆ.
ಹೇಳ್ತಾರೆ, ನೀವು ಹಿಂದೆ ತಹಶೀಲ್ದಾರ್ ಹೋದಾಗೂ ಅದೇನೋ ಪ್ರಾಬ್ಲಮ್ ಆಗಿ ವಾಪಸ್ ಬಂದಿಲ್ಲ ಸರ್.
ಏನೋ ಒಂದು ಮೂರು ವರ್ಷ ಆಯಿತು, ಒಂದು ಕೆರೆ ನಮ್ಮದು ಅಂತಂದು, ನಮ್ಮದು ಇದು, ನಮ್ಮ ದೇಶದ್ದು, ನಮ್ಮ ರಾಜ್ಯದ್ದು, ನಮ್ಮ ಡಿಪಾರ್ಟ್ಮೆಂಟ್ ಅನ್ನೋ ಒಂದು ಕಳಕಳಿನೇ ಇಲ್ಲ ನೀವು. ಒಟ್ಟಾರೆ ಹೇಳ್ಬೇಕಾದ್ರೆ ಒಟ್ಟಾರೆ ಹೇಳ್ಬೇಕಾದ್ರೆ ಮೂರು ವರ್ಷ ಆದ್ರೂ ಕೂಡ ಒಂದು ಕೆರೆ ಒತ್ತುವರಿ ಆಗಿದೆ, ಯಾವ ಎಂಜಾಯ್ ಮಾಡ್ತಾ ಇದ್ದಾನೆ, ಅದನ್ನೆಲ್ಲ ಮಾಡಿ ಬಿಡಿಸ್ಕೊ ನಮ್ಮ ರಾಜ್ಯಕ್ಕೆ ಏನಾದ್ರು ಒಂದು ಮಾಡ್ಕೊಳ್ಳೋಣ ಅನ್ನೋದು ಆ ಇದೇ ಇಲ್ಲ. ನೀವು ಅಂತಲ್ಲ ನಾನು ಹೇಳೋದು,
ಸರಿ ಸರ್, ಇಪ್ಪತ್ತೆಂಟರಿಂದ ಸ್ಟಾರ್ಟ್ ಮಾಡ್ತೀನಿ ಸರ್.
ಮುಂದಿನ ತಹಸೀಲ್ದಾರ್ಗಳಾಗಲಿ
ಕಂಪ್ಲೇಂಟ್ಸ್ ಕೊಡ್ತೀನಿ ಸರ್. ಇಪ್ಪತ್ತೆಂಟು ಸ್ಟಾರ್ಟ್ ಮಾಡಿ ಒಂದು ಕ್ಲಿಯರ್ ಆಗುತ್ತೆ.
ವೆರಿ ಪೇನ್ಫುಲ್ ಇದು, ನಮಗೆ ಕೇಳೋದಕ್ಕೆ ಒಂದು ಅಸಹ್ಯ ಆಗುತ್ತೆ.
ಸರ್, ಒಂದು ನಿಮಿಷ ಸರ್. ಅದು ಸುಮಾರು ನೂರಾರು ಕೆರೆ ನೀರು ಬರುತ್ತೆ ಸರ್. ಅದು ತುಂಬ ದೊಡ್ಡ ನೀರಂತ ಬರುತ್ತೆ. ಇಲ್ಲೇನಾಗುತ್ತೆ, ಅದು ಎರಡು ಮೂರು ಚೈನು ದೊಡ್ಡ ತೊರೆ ಅದು. ಇವತ್ತೇನಾಗುತ್ತೆ, ಸಮ ಆಗೋಗಿದೆ. ಎಲ್ಲಿ ಹಳ್ಳ ಇದೆ ಅದ್ರ ಮೇಲೆ ನೀರು ಹರಿತಾ ಇದೆ. ಇದೇನಾಗಿದೆ, ಹಿಂದೆ ಮ- ಇದ್ದಂಥ ತಹಸೀಲ್ದಾರ್ ಅವರು
ಅಲ್ಲಪ್ಪ, ಅದು ಮುಚ್ಚಾಕಿದ್ರೆ ಬೇರೆ ಕಡೆ ಅಗ್ರಿಕಲ್ಚರ್ ಲ್ಯಾಂಡ್ಸ್ ಅಲ್ಲಿ ಇಲ್ಲಿ ನುಗ್ಗುತ್ತೆ ನೀರು, ಬರೋ ನೀರು ಅಕ್ಕಪಕ್ಕದವ್ರಿಗೆಲ್ಲ ತೊಂದರೆ ಆಗುತ್ತೆ.
ನೂರ ಸರ್ ನೂರಾರು ಜನ ಒತ್ತುವರಿ ಮಾಡಿದ್ದಾರೆ ಸರ್ ಅದು. ಮತ್ತು ರಾಜಕೀಯ ಒತ್ತಡ ತುಂಬ ಇದೆ ಸರ್. ಲಾಸ್ಟ್ ಟೈಮು ಇದೇ ಥರ ಆರ್ I P M ಎಲ್ಲ ಬಂದಾಗ
ನಾವೇ ಡೈರೆಕ್ಷನ್ಸ್ ಕೊಟ್ಬಿಟ್ಟು ನೀವೇ ರಾಜಕೀಯ ಒತ್ತಡಕ್ಕೆ ಯಾವ್ದಕ್ಕೆ ಯಾಕೆ ಈಲ್ಡ್ ಆಗಬೇಕು
ಸರ್ ಸರ್ ಒತ್ತುವರಿದಾದ್ರೆ ಇವ್ರನ್ನೆಲ್ಲ ಓಡಿಸ್ಕೊಂಡು ಹೋದ್ರು ಸರ್. ಪೊಲೀಸರಿಗೂ ಯಾವುದು ಕ್ರಮ ಜರುಗಿಸಿಲ್ಲ ಸರ್, ಯಾವ ಕಂಪ್ಲೇಂಟು ಕೊಟ್ಟಿಲ್ಲ. ಕೊನೆಗೆ ನಮ್ಮ ಮೇಲೆ ಪ್ರಾಣ ಬೆದರಿಕೆ ಹಾಕಿದ್ರು. ನಾವೆಲ್ಲ ತೊಗೊಂಡು ಅದೇನೋ ನಿಂತು ತೊಗೊಂಡು ಕಂಪ್ಲೇಂಟ್ ಕೊಟ್ಟು ಅದ್ರ ಮೇಲೆ ಆಕ್ಷನ್ ಆಗಿಲ್ಲ ಸರ್. ಕೊನೆಗೆ ನಾವು ಇನ್ನು ಎಲ್ಲ ದಿನ ಬೆಳಿಗ್ಗೆ ಹತ್ರನೇ ಬಂದ್ಬಿಟ್ಟು ಸರ್ ನಾವು. ಸೊ ಅದಕ್ಕೆ ನಾವು ತಮ್ಮ ಮುಖಾಂತರ
ನೋಡಿ. ಫುಲ್ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡೋಗಿ ಅಳತೆ ಮಾಡಿ ಕ್ಲೀನಾಗಿ ಒತ್ತುವರಿ ತೆರವುಗೊಳಿಸಿ
ಸರ್, ದೊಡ್ಡ ಹಂತದಲ್ಲಿ ತಹಸೀಲ್ದಾರ್ ಡಿ ಸಿ ಅವರು ಖಂಡಿತವಾಗ್ಲೂ ಬರ್ಬೇಕು ಸರ್. ಸ್ಪಾಟ್ ಮಾಡಿದು ಇನ್ಕ್ವೈರಿ ಮಾಡಿಸ್ಬೇಕು ಸರ್.
ಅದೇ ಪೊಲೀಸ್ನವ್ರಿಗೂ ಬೆಲೆ ಇಲ್ಲ, ಪೊಲೀಸ್ನವ್ರಿಗೂ ಧೈರ್ಯ ಇಲ್ಲ. ಯಾರೋ ಇಬ್ಬರು ನಿಮ್ ಜೊತೆಗೆ ಯಾರನ್ನೋ ಇಬ್ಬರು ಕಾನ್ಸ್ಟೇಬಲ್ ಕಾಣ್ತಾರೆ, ಕಾನ್ಸ್ಟೇಬಲ್ ನಿಮ್ ಮುಂದೆ ಬಿಟ್ಬಿಟ್ಟು ಅವ್ರ ಪಾಡಿಗೆ ಹಿಂದೆ ಹೋಗ್ತಾರೆ.
ಮೇಲಧಿಕಾರಿಗಳು, ದೊಡ್ಡ ಅಧಿಕಾರಿಗಳು ಬಂದು ನಿಂತ್ಕೊಂಡ್ರೆ
ಯಾರು ನಿಮ್ಗೆ ರಕ್ಷಣೆ ಕೊಡೋರು? ಸೀರಿಯಸ್ನೆಸ್ ಅರ್ಥ ಮಾಡ್ಕೋಬೇಕಿದ್ರಲ್ಲಿ. ಮಾಸ್ ಜಾಸ್ತಿ ಇರ್ತಾರೆ ಅವರು, ಒತ್ತುವರಿದಾರರು ಜಾಸ್ತಿ ಇರೋದ್ರಿಂದ ಫೋರ್ಸು ಸರಿಯಾಗಿ ತಗೊಂಡೋಗ್ಬೇಕು, ಸರಿಯಾಗಿ ಫೋರ್ಸ್ ತಗೊಂಡೋಗ್ಬೇಕು, ಒದ್ದು ಒಳಗಾಕ್ಬೇಕು ಅವ್ರನ್ನ. ಗೊತ್ತಾಯ್ತಾ? ಯಾವನೇನು ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಎಂಜಾಯ್ ಮಾಡ್ತಿರೋರ್ಗೆ ಯಾಕೆ ರಕ್ಷಣೆ ಕೊಡಬೇಕು?
ಸರ್, ಸಣ್ಣ ಅಧಿಕಾರಿಗಳು ಬಂದರೆ ದೊಡ್ಡ ಹಂತದಲ್ಲಿ ಬರ್ಬೇಕು ಸರ್.
ನಾನು ಇವರೇ ಅಡಿಯಪ್ಪ ಒಂದು ಕೆಲಸ ಮಾಡ್ತೀನಿ. ಇದರಲ್ಲಿ police D Y S P party ಮಾಡ್ಕೊಂಡ್ಬಿಡ್ತೀನಿ. ಇದರೊಳಗೆ ಏನು ಡಿ ವೈ ಎಸ್ ಪಿ ಹೆಸರೇನು? ಹಾಂ, ಪ್ರವೀಣ್. ಅವ್ರನ್ನೂ ಪಾರ್ಟಿ ಮಾಡ್ಕೊತೀನಿ. ಇವರು ಡೈರೆಕ್ಷನ್ಸ್ ಕೊಡ್ತೀನಿ. ಕಾನೂನು ಪ್ರಕಾರವಾಗಿ ಒತ್ತುವರಿ ತೆರವುಗೊಳಿಸೋದಕ್ಕೆ ರಕ್ಷಣೆ ಬೇಕಾದರೆ ಡಿ ವೈ ಎಸ್ ಪಿಗೆ ರಕ್ಷಣೆಗೆ ಎಸ್ ಪಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಸ್ಥಳ ಪರಿಶೀಲನೆ ಮಾಡಿ ಒತ್ತುವರಿ ಆಗಿದ್ದರೆ ಸರ್ಕಾರಿ ಜಮೀನ ಬೇಗ ಒತ್ತುವರಿ ತೆರವುಗೊಳಿಸಿ ಕ್ರಮ ತಗೋಬೇಕು ಪ್ರಾರಂಭ ಮಾಡಿ. ಹೋಗಲ್ಲ ಎಲ್ಲ
ಸರ್
ಏನು ಇವಾಗ ನಿಮ್ಮನೆ ಆಸ್ತಿ ಕೇಳ್ತಾ ಇಲ್ಲ, ಅವ್ರ ಮನೆ ಆಸ್ತಿ ಕೇಳ್ತಾ ಇಲ್ಲ.
ಇಪ್ಪತ್ತೆಂಟರಿಂದ ಸ್ಟಾರ್ಟ್ ಮಾಡ್ತೀನಿ. ಈ ಈ ಮಂತ್ ಇಪ್ಪತ್ತೆಂಟರಿಂದ ನೋಟಿಸ್ ಕೊಡ್ತೀನಿ.
ರಕ್ಷಣೆ ತಗೊಂಡೋಗ್ಬೇಕು, ಅವರ ಹೊರಟು ಕಳಿಸ್ತಾರೆ ನಿಮ್ಮನ್ನ ಆಮೇಲೆ.
ಓ ಇಲ್ಲ ಸರ್, ಸ್ಟಾರ್ಟ್ ಮಾಡ್ತೀನಿ.
ಸರ್ ಆಮೇಲೆ ಇನ್ನೊಂದೇನಂದ್ರೆ ಇಲ್ಲಿ ಜೆ ಸಿ ಬಿ ಯಂತ್ರ ಬರ್ತಿದೆ ಸರ್. ಜೆ ಸಿ ಬಿ ಆಗಲ್ಲ ಸರ್ ಅದು. ಅದು ಇಟಾಚಿ ಲೆವೆಲ್ ಇರುವಂಥ ಯಂತ್ರಗಳು ತಗೊಂಬಂದ್ರೆ ನಾವು ಕೆಲಸ ಮಾಡೋಕ್ಕಾಗಲ್ಲ ಮೂರು ಕಿಲೋಮೀಟರ್ ಸಾಧಾರಣ ಮೂರು ಕಿಲೋಮೀಟರ್ ಸರ್.
ಅಳತೆ ಮಾಡ್ತಾರೆ. ಆಗಿದೆ.
ಅಳತೆ ಆಗಿ ಅಳತೆ ಆಗಿದೆ ಸರ್.
ಒತ್ತುವರಿ ಎಲ್ಲ ಮಾರ್ಕ್ ಮಾಡಿದ್ದೀರಾ?
ಕೆಲವು ಅರ್ಧ
ಹಾ,
ಮಾರ್ಕ್ ಆಗಿಲ್ಲ ಸರ್, ಹಿಂದೆ ಅಳತೆ ಮಾಡಿದ್ದಾರೆ, ಸ್ಕೆಚ್ ಎಲ್ಲ ಮಾಡಿದ್ದಾರೆ ಸರ್, ಬಟ್ ಮಾರ್ಕ್
ಅಲ್ಲದೆ ಸ್ಕೆಚ್ ಮಾಡಿ ಏನು ಸ್ಕೆಚ್ ಮಾಡಿದ್ರು ಮತ್ತೆ?
ಎಷ್ಟು ಒತ್ತುವರಿ ಆಗಿದೆ ಅಂತ ಮಾರ್ಕ್ ಸ್ಕೆಚ್ ಮಾಡಿ.
ಅಲ್ಲದೆ ಅಲ್ಲಿ ಎಲ್ಲಿದೆ ಹಳ್ಳ ಅಂತ ನೀವು ಮಾರ್ಕ್ ಮಾಡಿದ್ರೆ, ಒತ್ತುವರಿ ಎಷ್ಟಾಗಿದೆ ಅಂತ ಮಾರ್ಕ್ ಮಾಡಿದ್ರೆ ಬಿಟ್ಟರೆ ಅವ್ರಿಗೆಲ್ಲ ನೋಟಿಸ್ ಕೊಡ್ಬೇಕಲ್ಲ.
ಸರ್, ಅದು ಅಳತೆ ಅಳತೆ ಆಗಿದೆ. ನೋಟಿಸ್ ಗೊತ್ತಾಗಿದೆ. ಒತ್ತುವರಿ ನೋಟಿಸ್ ಕೊಟ್ಟಿದೆ ಸರ್, ಮಾರ್ಕ್ ಮಾಡ್ತಾರೆ. ಒತ್ತುವರಿ ನೋಟಿಸ್ ಕೊಟ್ಟಿದ್ದೀವಿ ಸರ್. ಅವತ್ತು ಸರ್ವೇಯರ್ ಬಂದ.
ಇಲ್ಲ ಇಲ್ಲ, ಅದೇ ಅದು ಒಂದು ಗ್ರೌಂಡ್ ತಗೊಳ್ತಾರೆ.
ಇಲ್ಲ ಸರ್, ಸರ್
ಮಾರ್ಕ್ ಮಾಡಿಲ್ಲ, ಎಲ್ಲೆಂದರಲ್ಲೇ ಒತ್ತುವರಿ ಥರ ಓಡಿಸಕ್ಕೆ ಬಂದಿದ್ದಾರೆ.
ಸರ್ ಸರ್ವೆ ಪ್ರಕಾರ ಹೋಗಿದ್ದು, ಸರ್ವೆ ಪ್ರಕಾರವಾಗಿ ಹೋಗಿದ್ದು ಸರ್. ಒತ್ತುವರಿ. Yes sir.
Mark ಮಾಡಬೇಕು, ಹೋಗ್ಬೇಕು, ಇಮಿಡಿಯೇಟ್ ಆಗಿ ಎಲ್ಲ ಫೋರ್ಸ್ ತಗೊಂಡೋಗಿ ಮಾಡಬೇಕು. ಬರ್ಕೊಳ್ಳಿ. ದೂರುದಾರರು ಹಾಜರಿದ್ದಾರೆ, ಎದುರುದಾರರು ಹಾಜರಿದ್ದಾರೆ. ಈ ಪ್ರಕರಣದಲ್ಲಿ ತಹಸೀಲ್ದಾರ್ ತಹಸೀಲ್ದಾರ್ ಪಾರ್ಟಿಗೆ ವೇಡಿ ಎಲ್ಲರೂ ಇಲ್ಲಿಯ ಶ್ರೀನಿವಾಸ ಪ್ರಸಾದ್. ಹಾ, ಸಮೀರ್ ಯಾರಪ್ಪ? ನೀವ? ಶ್ರೀನಿವಾಸ ಪ್ರಸಾದ್ ನೀವಿದ್ದು, ಪರಮೇಶ್ ರೆಡಿಯಲ್ಲ, ನೀವು ಬಂದಿದ್ದೀರ. ಸೌ ಸೌರವ್ ನೀವಿದ್ದೀರಾ, ಕೊಟ್ರೇಶ್ ನೀವು ಇದ್ದೀರಾ. ಎಲ್ಲರಿಗೂ ನಮಸ್ಕಾರ. ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಬೇಕು ಅಂತಂದ್ಬಿಟ್ಟು ಸುಮಾರು ಒಂದು ತಿಂಗಳ ಹಿಂದಿನಿಂದಲೂ ಕೂಡ ನಾವು ಇದಕ್ಕೆ ಸಿದ್ಧತೆಯನ್ನು ನಮ್ಮ ಕಚೇರಿಯಲ್ಲಿ ನಾವು ಮಾಡಿಕೊಂಡಿದ್ವಿ. ಒಂದು ತಿಂಗಳ ಹಿಂದೆ ಸುಮಾರು ಅರವತ್ತು ಪ್ರಕರಣಗಳನ್ನು ಇಲ್ಲಿಗೆ ಸೆಲೆಕ್ಟ್ ಮಾಡಿಕೊಂಡು ಖಾಸಗಿ ಸಮಸ್ಯೆಗಳನ್ನು ಮಾತ್ರ, ಅಂದರೆ ಈಗಾಗಲೇ ನೀವು ಬೆಳಗ್ಗೆಯಿಂದ ನೋಡಿ ಗೊತ್ತಾಗಿದೆ, ಖಾತೆ ಬದಲಾವಣೆ ಆಗಿರ್ಬೋದು, ಲೈಸೆನ್ಸ್ ಕೊಡದೇ ಇರೋದಿರ್ಬೋದು, ಪೋಣಿ ಕಾರ್ಯದ್ದಾಗಿರ್ಬೋದು, ಇಂಥ ಕೆಲವೊಂದು ಪ್ರಕರಣಗಳನ್ನು ಆಯ್ದುಕೊಂಡು ಅದನ್ನು ಸ್ಥಳದಲ್ಲೇ ಒಂದು ನ್ಯಾಯ ತೀರ್ಮಾನವನ್ನು ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಮಾಡಬೇಕು ಅಂತಂದು ಈ ಒಂದು ಲಿಸ್ಟನ್ನು ತಯಾರು ಮಾಡಿ, ಪಟ್ಟಿಯನ್ನು ತಯಾರು ಮಾಡಿ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ಎಸ್ ಪಿರವರಿಗೆ ಮತ್ತು ಸಂಬಂಧಪಟ್ಟ ಸಿ ಇ ಒರವರೆಗೂ ಕೂಡ ಇದನ್ನು ಕಳಿಸ್ಕೊಟ್ಟಿದ್ದೆ. ಕಳಿಸ್ಕೊಟ್ಟು ಅವರಿಗೆ ಒಂದು ನಿರ್ದೇಶನ ಕೊಟ್ಟಿದ್ದೆ. ಏನಪ್ಪ ಅಂದರೆ, ಆಂತರಿಕವಾಗಿ ನಿಮ್ಮ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಯಾವ ಯಾವ ಅಧಿಕಾರಿಗಳು ಯಾವ ಯಾವ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು ಅದರ ಬಗ್ಗೆ ಅದನ್ನು ಪರಿಶೀಲನೆ ಮಾಡಿ ಆದಷ್ಟು ಪ್ರಕರಣಗಳಲ್ಲಿ ಸಮಸ್ಯೆ ಪರಿಹಾರ ಮಾಡೋದಕ್ಕೆ ಒತ್ತು ಕೊಟ್ಟು ಪರಿಹಾರ ಮಾಡಿಕೊಂಡು ಬಂದಿರಬೇಕು. ಮತ್ತು ಒಂದು ವೇಳೆ ಪರಿಹಾರ ಮಾಡೋಕ್ಕಾಗಲಿಲ್ಲ ಅಂತಂದ ಸಂದರ್ಭದಲ್ಲಿ ಯಾವ ಕಾರಣಕ್ಕಾಗಿ ಮಾಡೋದಕ್ಕಾಗೋದಿಲ್ಲ, ಕಾನೂನಿನ ತೊಡಕೇನಿದೆ, ಅದಕ್ಕೆ ಏನು ಆದೇಶ ಮಾಡಬೇಕು, ಆ ಆದೇಶ ನಾನು ಮಾಡಿಕೊಂಡು ತಗೊಂಡು ಬರಬೇಕು ಅಂತ ಕೂಡ ನಾನು ಅವರಿಗೆ ನಿರ್ದೇಶನವನ್ನು ಕೊಟ್ಟಿದ್ದೆ. ಅವರು ಈಗಾಗಲೇ ನಾವು ಇದನ್ನ ಮೂರನೇ ಕಾರ್ಯಕ್ರಮ ಮಾಡ್ತಿರೋದು ರಾಮನಗರದಲ್ಲಿ. ಮೊದಲನೇ ಮೊದಲನೇ ಸಾರಿ ಮೂರು ದಿನಗಳ ಕಾರ್ಯಕ್ರಮ ಮಾಡಿದ್ದೆ, ಎರಡನೇ ಸಾರಿ ಎರಡು ದಿನಗಳ ಕಾರ್ಯಕ್ರಮ ಮಾಡಿದ್ದೆ. ಮೊದಲನೇ ಸಾರಿ ಮಾಡಿದಾಗಲೂ ಸಹ ನಮಗೆ ಸುಮಾರು ಎಂಬತ್ತೈದು ಪ್ರಕರಣಗಳು ತೀರ್ಮಾನ ಆಗಿತ್ತು. ಎರಡನೇ ಸಾರಿ ಇತ್ತೀಚೆಗೆ ನಾವು ಮಾಡಿದಂಥ ಸಂದರ್ಭದಲ್ಲಿ ಎರಡು ದಿನದಲ್ಲಿ ಕಾರ್ಯಕ್ರಮ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಮತ್ತೆ ಎಂಬತ್ತೈದು ತೊಂಬತ್ತು ಪ್ರಕರಣಗಳು ಇದೇ ಥರ ತೀರ್ಮಾನ ಆಯಿತು. ಇವತ್ತು ಕೂಡ ನಾವು ಐವತ್ನಾಲ್ಕು ಪ್ರಕರಣಗಳನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಐವತ್ನಾಲ್ಕಕ್ಕೆ ಮಾಡಿರಲಿಲ್ಲ ಮೊದಲು, ಇನ್ನೂ ಹೆಚ್ಚಿನ ಪ್ರಕರಣಗಳನ್ನು ಮಾಡಿಕೊಂಡಿದ್ವಿ. ಆದರೆ ನಾವು ಇವರು ನೋಟಿಸ್ ಕೊಟ್ಟ ನಂತರ ಸುಮಾರು ಹತ್ತೊಂದೆರಡು ಪ್ರಕರಣಗಳು ತೀರ್ಮಾನ ಆಗಿದೆ ಅಂತ ಅಂದ್ಬಿಟ್ಟು ನಮಗೆ ಮೆಸೇಜ್ ಬಂತು. ಸೊ ಅವುಗಳನ್ನೆಲ್ಲ ಅಲ್ಲೇ ಪ್ರಕರಣಗಳನ್ನು ಕ್ಲೋಸ್ ಮಾಡಿ ಆ ಪ್ರಕರಣಗಳನ್ನು ಸೆಲೆಕ್ಟ್ ಮಾಡಲಿಲ್ಲ. ಇನ್ನು ಮಿಕ್ಕಿದ್ದು ಐವತ್ತ ಮೂರು ಪ್ರಕರಣಗಳನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದು ಇವತ್ತಿನ ದಿವಸ. ಅದರಲ್ಲಿ ಆಬ್ಸೆಂಟೀಸಸ್ ನಾಲ್ಕು ಜನ ಬರಲಿಲ್ಲ, ಇವತ್ತು ದೂರದಾರೇ ಬರಲಿಲ್ಲ. ಅಂದರೆ ಐವತ್ಮೂರರಲ್ಲಿ ನಾಲ್ಕು ನಲವತ್ತೊಂಬತ್ತು ಪ್ರಕರಣಗಳನ್ನು ವಿಚಾರಣೆ ಮಾಡಿದೆ. ವಿಚಾರಣೆ ಮಾಡಿ ನೀವು ಎಲ್ಲ ಗಮನಿಸಿದ್ರಿ ಯಾವ ರೀತಿ ವಿಚಾರಣೆ ಮಾಡಿದ್ವಿ ಅಂತಂದು. ಯಾರಿಗೂ ಅಸಮಾಧಾನ ಆಗದಂಥ ರೀತಿಯಲ್ಲಿ ಅವರವರ ಸಮಸ್ಯೆಗಳು ಪರಿಹಾರವಾಗಿದೆ ಇವತ್ತಿನ ದಿವಸ. ಕೆಲವು ಕೆಲವು ಸಮಸ್ಯೆಗಳು ಪರಿಹಾರ ಆಗದೇ ಇರೋದಕ್ಕೆ ಅವರು ಕಾನೂನಿನ ಪ್ರಕಾರವಾಗಿ ಎಲ್ಲಿಗೆ ಹೋಗ್ಬೇಕು, ಅವರು ಯಾವ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳೋದು ಹೇಗೆ, ಅಸಿಸ್ಟೆಂಟ್ ಕಮಿಷನರ್ಗೆ ಅಪೀಲ್ ಹಾಕೋದಿರ್ಬೋದು, ಡಿ ಸಿಗೆ ಅಪೀಲ್ ಹಾಕೋದಿರ್ಬೋದು, ಉಚ್ಚ ನ್ಯಾಯಾಲಯಕ್ಕೆ ಹೋಗೋದು ಹೋಗ್ಬೋದಾಗಿದ್ದು, ಸಾಮಾನ್ಯ ಬೇರೆ ನ್ಯಾಯಾಲಯಗಳಿಗೆ ಹೋಗ್ಬೋದು ಹೋಗಬೇಕಾದಂಥ ಪ್ರಕರಣಗಳಿಗೂ ಸಹ ಅವರಿಗೆ ಕಾನೂನಿನ ಸಲಹೆಯನ್ನು ಕೂಡ ಇವತ್ತು ನಾವು ಇವತ್ತಿನ ದಿವಸ ಕೊಟ್ಟಿದ್ದೀವಿ. ಒಟ್ಟು ನಲವತ್ತೊಂಬತ್ತು ಪ್ರಕರಣಗಳಲ್ಲಿ ನಲವತ್ತೆರಡು ಪ್ರಕರಣಗಳಲ್ಲಿ ಇವತ್ತು ತೀರ್ಮಾನ ಆಯಿತು.
Very good sir.
ನಲವತ್ತೆರಡು ಪ್ರಕರಣದಲ್ಲಿ ಜನಗಳಿಗೆ ಒಂದು ಸಮಸ್ಯೆ ಪರಿಹಾರ ಆಯಿತು. ಅವ್ರಿಗೆ ದೂರು ಕೊಟ್ಟಿದ್ದ ಒಂದು ಕಾಳಜಿ ಏನಿತ್ತು ಅದು ಪರಿಹಾರ ಆಯಿತು. ಜೊತೆಗೆ ಒಂದೊಂದು ಪ್ರಕರಣದಲ್ಲಿ ಕನಿಷ್ಠ ಅಂತಂದರೆ ನಾಲ್ಕರಿಂದ ಐದು ಜನ ಎದುರುದಾರರಿದ್ದಾರೆ. ಎಲ್ಲೋ ಅಪರೂಪವಾದ ಒಂದೊಂದು ಕೇಸಲ್ಲಿ ಒಬ್ಬರು ಇಬ್ಬರು ಇರ್ಬೋದು. ಅಸಿಸ್ಟೆಂಟ್ ಕಮಿಷನರು ಪಾರ್ಟಿ, ತಹಸೀಲ್ದಾರರು party, I D L R party, revenue inspector, village accountant, P D O, E O ಎಲ್ಲರನ್ನೂ ಪಾರ್ಟಿ ಮಾಡಿರ್ತಕ್ಕಂಥ ಪ್ರಕರಣಗಳು. ಅಷ್ಟು ಜನಗಳ ಮೇಲೆ ಇವತ್ತಿನ ದಿವಸ ದೂರಿತ್ತು, ಅಷ್ಟು ಪ್ರಕರಣಗಳು ತೀರ್ಮಾನ ಆಗಿರೋದ್ರಿಂದ ನಿಮ್ಮ ಮೇಲೆ ಇದ್ದಂಥ ಹ್ಯಾಂಗಿಂಗ್ ಸೋರ್ಡ್ ಕತ್ತಿ ತಲೆ ಮೇಲೆ ತೂಗಾಡ್ತಿತ್ತಲ್ಲ, ಲೋಕಾಯುಕ್ತದಲ್ಲಿ ನಮ್ಮ ಮೇಲೆ ಒಂದು ಕೇಸಿದೆ, ನಮ್ಮ ಮೇಲೆ ಒಂದು ಕೇಸಿದೆ ಅಂತಂದರೆ ಸರ್ಕಾರ ಅವರಿಗೆ ಪ್ರಮೋಷನ್ ಕೊಡಲ್ಲ, ಯಾವುದೇ ಇನ್ಕ್ರಿಮೆಂಟ್ ಕೊಡಲ್ಲ. ಆ ಥರ ತಡೆ ಹಿಡಿತಕ್ಕಂಥ ಸಂದರ್ಭಗಳು ಕೂಡ ಬೇಕಾದಷ್ಟು ಇರುತ್ತೆ. ನೀವು ಲೋಕಾಯುಕ್ತ ಕೇಸ್ ತೀರ್ಮಾನ ಮಾಡ್ಕೊಂಡು ಬನ್ನಿ, ಅಲ್ಲಿ ತನಕ ನಿಮ್ಗೆ ಕೊಡಲ್ಲ ಅಂತ ಹೇಳ್ತಾರೆ. ಸೊ ಅವ್ರಿಗೂ ಕೂಡ ಇವತ್ತು ಒಂದು ನಿರ್ಮಲ ನಿರ್ಮಲವಾದ ಮನಸ್ಸಾಯಿತು. ಯಾಕೆಂದರೆ ಅವ್ರ ಮೇಲೆ ಇದ್ದಿದ್ದ ಕೇಸನ್ನು ಕೂಡ ಅಷ್ಟು ಜನದ ಮೇಲೆ ಇವತ್ತಿನ ದಿವಸ ತೀರ್ಮಾನ ಆಯಿತು. ಇದಕ್ಕೆ ಎಲ್ಲರ ಸಹಕಾರ ನಮಗೆ ಮುಖ್ಯವಾಗಿತ್ತು. ಇವತ್ತಿನ ದಿವಸ ತಾಲೂಕು ಲೆವೆಲ್ನಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಕೂಡ, ಇವತ್ತು ಪ್ರೆಸೆಂಟ್ ಇರ್ತಕ್ಕಂಥ ಅಧಿಕಾರಿಗಳು, ಮುಂದೆ ಹಿಂದೆ ಇದ್ದಂಥ ಅಧಿಕಾರಿಗಳು ಎಲ್ಲರೂ ಕೂಡ ನೀವು ಬಂದಿದ್ದೀರಿ. ಇವತ್ತಿನ ದಿವಸ ಉತ್ತಮವಾದಂಥ ಒಂದು ಸಹಕಾರವನ್ನು ಇವತ್ತು ಕೊಟ್ಟಿದ್ದೀರಾ. ಇನ್ನೂ ಈ ತಾಲೂಕಿಗೆ ಸಂಬಂಧಪಟ್ಟಂಥ ಬೇಕಾದಷ್ಟು ಪ್ರಕರಣಗಳಿವೆ, ಅವು ಖಾಸಗಿ ಸಂಬಂಧಪಟ್ಟಿದ್ದಲ್ಲ.
ಅವು ಪಬ್ಲಿಕ್ ಇಂಟ್ರೆಸ್ಟ್ ಇರ್ತಕ್ಕಂಥ ಪ್ರಕರಣಗಳು ಸುಮಾರು ಕೇಸುಗಳಿವೆ. ಅಂದರೆ ರಸ್ತೆ ರಿಪೇರಿ ಇರ್ಬೋದು, ಕೆರೆ ಒತ್ತುವರಿ ಇರ್ಬೋದು, ಸ್ಕೂಲಿನ ವಿಚಾರಗಳಿರ್ಬೋದು, ಬಸ್ಸಿನ ವಿಚಾರವಾಗಿರ್ಬೋದು, ಇವೆಲ್ಲ ಸಾರ್ವಜನಿಕರಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು. ಅಂದರೆ ಖಾಸಗಿ ವ್ಯಕ್ತಿಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಲ್ಲ, ಸಾರ್ವಜನಿಕರಿಗೆ. ಅದು ನಮಗೆ ಬೇರೆ ಒಂದು ತನಿಖೆ ಇಲ್ಲದೆ ಅಥವಾ ತನಿಖಾಧಿಕಾರಿಗಳ ವರದಿ ಇಲ್ಲದಿರೇ ನಾವು ತೀರ್ಮಾನ ಮಾಡೋದಕ್ಕೆ ಸಾಧ್ಯತೆ ಇಲ್ಲ. ಅದರಿಂದ ಆ ಪ್ರಕರಣಗಳನ್ನು ನಾವು ತನಿಖೆಗೋಸ್ಕರವಾಗಿ ಅದನ್ನು ಹಾಕ್ಕೊಂಡಿದ್ದೀವಿ. ಅದನ್ನು ಕೂಡ ನಾನು ನಾನು ನಿಮ್ಮ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಿ ಇ ಅವರಿಗೆ ಕಳಿಸ್ಕೊಟ್ಟಿದ್ದೀನಿ. ಯಾಕೆಂದರೆ ಅವರು ಡಿಸ್ಟ್ರಿಕ್ಟ್ ಹೆಡ್ ಆಗಿರೋದ್ರಿಂದ ಅವುಗಳನ್ನು ಕೂಡ ಪರಿಶೀಲಿಸಿ ಸಾರ್ವಜನಿಕ ಸಮಸ್ಯೆಯನ್ನು ಕೂಡ ಪರಿಹಾರ ಮಾಡೋದು ಅವ್ರ ಕರ್ತವ್ಯ. ಅದ್ರ ಬಗ್ಗೆನೂ ಅವರು ಗಮನ ಹರಿಸಿ ಅಂತ ಹೇಳಿದ್ದೀನಿ. ಸಾಧ್ಯವಾದರೆ ಇನ್ನೊಮ್ಮೆ ಇನ್ನು ಸ್ವಲ್ಪ ಕಾಲ ಕಳೆದ ನಂತರ ಮತ್ತೊಮ್ಮೆ ಈ ಒಂದು ಸ್ಥಳಕ್ಕೆ ಬಂದು ಸಮಸ್ಯೆಗಳೇನಿದೆ ಅದನ್ನು ಆದಷ್ಟು ಪರಿಹಾರ ಮಾಡೋದಕ್ಕೆ ಪ್ರಯತ್ನ ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಬಹಳ ತುಂಬು ಹೃದಯದಿಂದ ನೀವು ಸಹಕಾರವನ್ನು ಕೊಟ್ಟಿದ್ದೀರಿ. ಒಂದು ತಿಳ್ಕೊಳ್ಳಿ ಸ್ನೇಹಿತರೆ, ಈ ದೇಹ ಹುಟ್ಟಿದೆ ಎಂದೋ ಒಂದು ದಿವಸ ಸಾಯಲೇಬೇಕು. ನಶ್ವರ ಜೀವನ, ನಶ್ವರ, ಶಾಶ್ವತ ಅಲ್ಲ. ಆದರೆ ಶಾಶ್ವತ ಉಳಿಯೋದೇನಪ್ಪ ಅಂತಂದರೆ ನಾವು ಸತ್ತ ನಂತರನೂ ಕೂಡ ನಮ್ಮನ್ನು ಸಮಾಜ ಜ್ಞಾಪಕ ಮಾಡ್ಕೋಬೇಕು. ಅಂಥ ಕೆಲಸ ಮಾಡೋದ್ರೆ ಮಾತ್ರ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಅದನ್ನು ಎಲ್ಲರೂ ಕೂಡ ಜ್ಞಾಪಕ ಇಟ್ಕೊಳ್ಳಿ. ನಿಮಗೆ ಏನೋ ಒಂದು ಭಗವಂತ, ನಾನು ಬೆಳಿಗ್ಗೆ ಹೇಳಿದೆ, ಎಂಟು ಕೋಟಿ ಒಂಬತ್ತು ಕೋಟಿ ಜನಗಳಿಗೆ ನೀವು ಬರೀ ಎಂಟು ಲಕ್ಷ ಜನ ನಾವು ಇವತ್ತಿನ ದಿವಸ ಸಾರ್ವಜನಿಕ ಅಧಿಕಾರಿಗಳಿದ್ದೀವಿ ಅಂತಂದರೆ ಅವರೆಲ್ಲರ ಒಂದು ಸಮಸ್ಯೆಗಳಿಗೆ ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಭಗವಂತ ಕೊಟ್ಟಿದ್ದಾನೆ. ಏನೋ ಒಂದು ನಿಮ್ಮಲ್ಲಿ ಒಳ್ಳೆತನ ಇದೆ ಅಂತಂದು ಆ ಭಗವಂತ ನಿಮ್ಮನ್ನು ಈ ಸ್ಥಾನಕ್ಕೆ ಸೆಲೆಕ್ಟ್ ಮಾಡಿದ್ದಾನೆ ಅಂತ ನಾವು ತಿಳ್ಕೋಬೇಕು. ಅದನ್ನು ಅರ್ಥ ಮಾಡಿಕೊಂಡ್ರೆ ನಾವು ಸಾರ್ವಜನಿಕ ಜೀವನದಲ್ಲಿ ಎಲ್ಲರಿಗೂ ಕೂಡ ಸಹಕಾರ ಮಾಡಿ ನಾವು ಒಳ್ಳೆಯವರಾಗಿ ನಮ್ಮ ಹೆಸರು ನಾವು ಸತ್ತ ನಂತರ ಕೂಡ ನೆನೆಸ್ಕೊಳ್ಳೋ ರೀತಿ ಮಾಡೋದಕ್ಕೆ ಸಾಧ್ಯತೆ ಇದೆ ಸ್ನೇಹಿತರೆ. ಆ ನಿಟ್ಟಿನಲ್ಲಿ ಎಲ್ಲರೂ ಪ್ರಯತ್ನ ಮಾಡೋಣ. ಇದುವರೆಗೂ ಹೇಗಿದ್ವಿ ಅನ್ನೋದು ಮರೆತು ಬಿಡೋಣ. ನಾಳೆಯಿಂದ ನಾವು ಕನಿಷ್ಠ ನಾವು ಆ ರೀತಿ ಇರೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ನಿಮ್ಮಿಂದ ಒಂದು ಆಶ್ವಾಸನೆಯನ್ನು ಇವತ್ತು ನಾನು ಭಾವಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ಕೊಟ್ಟಿದ್ದೀರಾ. ವಿಶೇಷವಾಗಿ ಜಿಲ್ಲಾಧಿಕಾರಿಗಳು, ಸಿ ಇ ಒರವರು, ನಮ್ಮ ಎಸ್ ಪಿರವರು, ಈ ಸ್ಥಳದ ಡಿ ವೈ ಎಸ್ ಪಿರವರು ಮತ್ತು ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರದ ಮೆಂಬರ್ ಸೆಕ್ರೆಟರಿ ಮತ್ತು ನಮ್ಮ ಸಹೋದ್ಯೋಗಿಗಳಾದಂಥ ಶ್ರೀ ಮೇಡಮ್ ಲಕ್ಷ್ಮೀ ಗರಗ್ರವರು ಮತ್ತು ನಮ್ಮ ಸೆಕ್ರೆಟರಿ ಅವರಾದ ಪಾಪ ನಮ್ಮ ಸೆಕ್ರೆಟರಿ ಅವರಂತೂ ನಾನು ಏನಾದ್ರು ಇಂಥ ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳ್ಬಿಟ್ರೆ ಅವತ್ತಿನಿಂದಲೇ ತುದಿಗಾಲಲ್ಲಿ ನಿಂತ್ಕೊಂಡು ಎಲ್ಲ ಕೆಲಸಗಳು ಮಾಡ್ತಾರೆ ಪಾಪ. ಸೆಕ್ರೆಟರಿ ಇದ್ದರೆ ನಾವು ಕೆಲಸ ಮಾಡೋಕ್ಕಾಗೋದು ಅಂತ ಉತ್ತಮವಾದಂಥ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ನಮ್ಮ ನೀವು ನೋಡಿದ್ರಿ ಬೆಳಗ್ಗೆಯಿಂದ ಎಷ್ಟು ಚಾಕಚಕ್ಯತೆಯಿಂದ ನಾನು ಎಷ್ಟೇ ಸ್ಪೀಡಾಗಿ ಹೇಳಿದ್ರು ಕೂಡ ಬರವಣಿಗೆ ಮಾಡ್ಕೊಂಡಿರ್ತಾರೆ. ಅದನ್ನು ಪೂರ್ತಿ ತರ್ಜುಮೆ ಮಾಡಿ ಟೈಪ್ ಮಾಡಿ ನನಗೆ ಆದೇಶಕ್ಕೆ ತಂದು ಕೊಡ್ತಾರೆ. ಟೈಪ್ ಮಾಡಿ ನಮ್ಮ ಸುನಿಲ್ ಅವರು ಎಲ್ಲ ಕಡೆಗೂ ಕೂಡ ಉತ್ತಮವಾದಂಥ ಸಹಕಾರವನ್ನು ಕೊಟ್ಕೊಂಡು ಬಂದಿದ್ದಾರೆ. ಮತ್ತು ಈ ಒಂದು ಸಮಸ್ಯೆಗಳ ಪರಿಹಾರಕ್ಕೆ ಎ ಡಿ ಸಿರವರು ಬಂದಿದ್ದಾರೆ, ಡೆಪ್ಟಿ ಸೆಕ್ರೆಟರಿಗಳು ಬಂದಿದ್ದಾರೆ ಮತ್ತು ಡಿ ವೈ ಎಸ್ ಪಿರವರು, ಅಸಿಸ್ಟೆಂಟ್ ಕಮಿಷನರು, ಭಾಳ ಎಲ್ಲರೂ ಕೂಡ ಒಂದು ಉತ್ತಮವಾದಂತಹ ಒಂದು ಸಹಕಾರವನ್ನು ನೀಡಿದ್ದಾರೆ. ಇಡೀ ಜಿಲ್ಲಾಡಳಿತಕ್ಕೆ ನಾವು ಒಂದು ಧನ್ಯವಾದಗಳನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಇನ್ನು ಮುಂದೆನೂ ಕೂಡ ನಿಮ್ಮ ಸಹಕಾರ ಹೀಗೆ ಇರಲಿ ಅಂತಂದು ನಾನು ಹೇಳ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ. ನಾನು ಹೇಳೋದಿಷ್ಟೇ, ಪ್ರೆಸ್ನವರನ್ನು ಕೂಡ ಇದ್ರ ಬಗ್ಗೆ, ಸಾರ್ವಜನಿಕ ಸಮಸ್ಯೆಗಳ ಬಗ್ಗೆ ಅವ್ರ ಗಮನಕ್ಕೆ ಬಂದಂಥ ಸಂದರ್ಭದಲ್ಲಿ ತಮ್ಮ ಪೇಪರ್ಗಳಲ್ಲಿ ಹಾಕಿಸಿದಾಗ ಅದು ಸಾರ್ವಜನಿಕ ಸಮಸ್ಯೆ ಅಂತ ಕಂಡು ಬಂದರೆ ನಮಗೆ ದಯವಿಟ್ಟು ಅದ್ರದ್ದೊಂದು ಕಾಪಿ ಕಳಿಸ್ಕೊಡಿ.
ಖಂಡಿತ.
ಅದರ ಮೇಲೆ ನಾವು ಏನು ಕ್ರಮ ತಗೊಳ್ಳೋದಕ್ಕಾಗುತ್ತೆ, ಸಾರ್ವಜನಿಕ ಸಮಸ್ಯೆ ಪರಿಹಾರ ಮಾಡೋದಕ್ಕೆ ಸಾಧ್ಯ, ಅದನ್ನು ಬೇಕಾದಷ್ಟು ಸುಮೋಟೋ ಪ್ರಕರಣಗಳನ್ನು ತಗೋಬೋದು ನಾವು, ನಮ್ಗೆ ಅಧಿಕಾರ ಇದೆ. ಅದನ್ನು ತಗೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೊಂದು ನೋಟಿಸ್ ಕೊಟ್ಟರೆ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗೋಗ್ಬಿಡುತ್ತೆ. ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ನಾವು ರಾಯಚೂರು ಜಿಲ್ಲೆಯಲ್ಲಿ ಒಂದು ಊರಿನಲ್ಲಿ ಈ ರಸ್ತೆ ಬದಿನಲ್ಲಿ ಶವದ ಒಂದು ಪೋಸ್ಟ್ ಮಾರ್ಟಮ್ ಮಾಡ್ತಾಯಿದ್ರು. ಅದು ಪೋಸ್ಟ್ ಮಾರ್ಟಮ್ ಮನೆಯೇ ಇರಲಿಲ್ಲ, ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ ಜಾಗ ಇರಲಿಲ್ಲ. ಯಾರೋ ಹೀಗೆ ಪತ್ರಿಕಾ ಪ್ರತಿನಿಧಿಗಳು ಅದೊಂದು ಫೋಟೋ ತೆಗೆದು ಆ ಶವದ ರಸ್ತೆ ಬದಿನಲ್ಲಿ ಮಾಡ್ತಿರ್ತಕ್ಕಂಥದ್ದು ತಗೊಂಡು ನನಗೆ ಹಾಕಿದ್ರು. ಅದೊಂದು ಸುಮೋಟೋ ತಗೊಂಡೆ. ಇವತ್ತು ಅಲ್ಲಿ ಒಂದು ಬಿಲ್ಡಿಂಗ್ ಕಟ್ಟಿ ಆ ಊರಿನಲ್ಲಿ ಶವ ಪರಿಶೀಲನೆ ಮಾಡಿ ಶವ ಪರೀಕ್ಷೆ ಮಾಡೋದಕ್ಕೋಸ್ಕರ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಟ್ಯಾಂಕ್ಗಳು ಕ್ಲೀನಾಗಿರೋದಿಲ್ಲ, ನೀರಿನ ಟ್ಯಾಂಕ್ಗಳು ಕ್ಲೀನಾಗಿರೋದಿಲ್ಲ, ಶಿಥಿಲವಾದ ವ್ಯವಸ್ಥೆಯಲ್ಲಿ ಶಾಲೆಗಳಿರುತ್ತವೆ. ಇವೆಲ್ಲ ನಿಮ್ಮ ಗಮನಗಳಿಗೆ ಬಂದಾಗ ನಮ್ಮ ಗಮನಕ್ಕೆ ತಗೊಂಡ ದಯವಿಟ್ಟು ತಗೊಂಬನ್ನಿ. ಜೊತೆಗೆ ನಮ್ಮ ಲೋಕಾಯುಕ್ತ ಸಂಸ್ಥೆಯ ವ್ಯಾಪ್ತಿ ಏನು, ಏನೇನು ದೂರು ಕೊಡ್ಬೋದು, ನಿಮ್ಮಲ್ಲಿ ಪ್ಯಾಂಪ್ಲೆಟ್ ತಂದಿದ್ರೆ ಪ್ಯಾಂಪ್ಲೆಟ್ಗಳೆಲ್ಲ ಕೊಡ್ತಾರೆ ನಿಮಗೆ, ಅದನ್ನು ನೀವು ಓದ್ಕೊಳ್ಳಿ ದಯವಿಟ್ಟು. ಜನಗಳಿಗೆ ಅದರ ಒಂದು ಮಾಹಿತಿಯನ್ನು ನೀವು ಕೊಡೋದ್ರ ಮುಖಾಂತರವಾಗಿ ನಮಗೆ ಈ ಕ್ಷುಲ್ಲಕ ದೂರುಗಳು ಕಮ್ಮಿ ಆಗಬೇಕು. ಈಗ ನಮ್ಗೆ ಜೂರಿಸ್ಟಿಕ್ಷನ್ನೇ ಇರಲ್ಲ, ಅಂದರೆ ನಮಗೆ ವ್ಯಾಪ್ತಿನೇ ಇರಲ್ಲ ಅಂಥ ದೂರುಗಳು ಕೊಡ್ತಾರೆ. ಅದನ್ನು ನಾವು ಕೂತ್ಕೊಂಡು ಪರಿಹಾರ ಮಾಡಿ ಅದಕ್ಕೊಂದು ಎಂಡಾರ್ಸ್ಮೆಂಟ್ ಕೊಟ್ಟು ಅದರಲ್ಲೇ ನಮಗೆ ಫಿಫ್ಟಿ ಪರ್ಸೆಂಟ್ ಕೆಲಸ ಹೋಗುತ್ತೆ. ಅಂಥ ಸಮಯದಲ್ಲಿ ಜೆನ್ವಿನ್ ಕೇಸುಗಳಿಗೆ ನಿಧಾನ ಆಗುತ್ತೆ, ಮಾಡಲ್ಲ ಅಂತಲ್ಲ, ಸಮಯ ತಗೊಳ್ಳುತ್ತೆ. ನೂರು ಕೇಸು ನಮಗೆ ನಮ್ಮ ವ್ಯಾಪ್ತಿ ಇಲ್ಲದೆ ಇರೋದು ಬಂದರೆ ನೂರ ಒಂದು ಕೇಸು ನಮ್ಮ ವ್ಯಾಪ್ತಿ ಇದೆ ಅಂತಂದು ಬರುವಾಗ ಆ ನೂರು ಕೇಸು ತಾಟು ಇದು ದಾಟಿ ಬಂದು ಇದಕ್ಕೆ ಕ್ರಮ ತಗೊಳ್ಳೋದಕ್ಕೆ ಏನಾಗುತ್ತೆ ಅಂದರೆ ನಿಧಾನ ಆಗುತ್ತೆ, ಜನಗಳಿಗೆ ಬೇಜಾರಾಗುತ್ತೆ. ಅಯ್ಯೋ ನಾವು ಎರಡು ತಿಂಗಳಾಯ್ತು ಅರ್ಜಿ ಕೊಟ್ಟು ಅರ್ಜಿ ಮೇಲೆ ಏನೂ ಕ್ರಮ ತಗೊಳ್ಳಿಲ್ಲ ಅಂತ ಒಂದು ಭಾವನೆ ಬರುತ್ತೆ. ಅದಕ್ಕೋಸ್ಕರ ಈ ಒಂದು ಏನು ಇದಿದೆ, ಸಾಧ್ಯವಾದರೆ ನಿಮ್ಮ ಪೇಪರ್ನಲ್ಲೂ ಇದನ್ನು ಹಾಕಿ ಜನಗಳಿಗೆ ಯಾವ ಯಾವ ದೂರುಗಳನ್ನ ಕೊಡ್ಬೋದು, ಯಾವ ದೂರುಗಳನ್ನ ಕೊಡೋದಕ್ಕೆ ಸಾಧ್ಯತೆ ಇಲ್ಲ ಅಂತ ಅವ್ರ ಗಮನಕ್ಕೆ ತಂದರೆ ನಿಜಕ್ಕೂ ಕೂಡ ನಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಎಲ್ಲ ಕಡೆಯೂ ಕೂಡ ಪ್ರೆಸ್ನವರು ತುಂಬ ಸಹಕಾರವನ್ನು ಕೊಡ್ತಾ ಇದ್ದಾರೆ. ನಾನು ಈ ಮೂಲಕ ನಿಮ್ಮ ಎಲ್ಲ ತಾಲ್ಲೂಕು ಮಟ್ಟದ ಎಲ್ಲ ಪ್ರೆಸ್ನವ್ರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news Kannada ವನ್ನು. ವಂದನೆಗಳು.